ಒಟ್ನಲ್ಲಿ ಅಂಕಲ್ ಏನೋ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಬಟ್ ಟ್ಯೂಬ್ಗೇನೋ ಪಂಚರ್ ಹಾಕಿದ್ರು, ಬಟ್ ಟೈರ್ಗೆ ಸೊಲ್ಯೂಷನ್ ಯಾಕೆ ಹಾಕ್ತಿದ್ದಾರೆ, ಅದು ಯಾಕೆ ಪರ್ಚಿಸ್ತಾ ಇದ್ದಾರೆ, ನನಗಂತೂ ಚೂರು ಗೊತ್ತಾಗ್ತಾ ಇಲ್ಲ. ಹಾಂ, ಇದೇನು ಗುರುದು? ಟ್ಯೂಬ್ ಪಂಚರ್ ಆಗಿರೋದು ನೋಡಿದ್ದೀನಿ, ಟೈರ್ಗೆ ಹಾಕ್ತಾರಲ್ಲ ಇವರು ಸ್ಟಿಕ್ಕರು. ಓ, ಮುಗೀತು ಮುಗೀತಪ್ಪ. ನಾನೆಲ್ಲೋ 100 ರುಪೀಸಲ್ಲಿ ಆಗುತ್ತೆ ಅಂತ ಅನ್ಕೊಂಡೆ, ಹೊಗೆ ಗ್ಯಾರಂಟಿ ಇದೆ.
ಗ್ರಾಚಾರ ಯಾವ ರೀತಿ ಎಡಗಟ್ಟೈತೆ ಅಂತಂದರೆ, ಕರ್ಮ ನೋಡಿ. ಮಳೆ ರೂಪಲ್ಲಿ ಬಂದೈತೆ ನನಗೆ. ಏನು ಮಾಡೋದು? We have puncture. ಈ ಒಂದು ಚಿಕ್ಕ ಮಳೆ ನಮ್ಮ ಪ್ರಯಾಣನೇ ನಿಲ್ಲಿಸ್ಬಿಡ್ತು. ಕರ್ಮ, ನಮ್ಮ ಕರ್ಮ. ಇದು ಫಸ್ಟ್ ಮೊದಲನೇದು. ಆಮೇಲೆ ಇನ್ನೇನೇನಾಗುತ್ತೋ ನೋಡಬೇಕು. ಕರ್ಮ ಅಂತೂ ಇವತ್ತು ನನಗೆ ಸಖತ್, ಸಾರಿ, ಕರ್ಮ ಅಲ್ಲ, ಒಂದು ರೇಂಜಲ್ಲಿ ವಿಧಿ ಆಡ್ತಾ ಇದೆ ನನ್ನ ಹತ್ರ ನಾಟಕ. ಒಂಥರ ಖುಷಿ ಅಲ್ವಾ ಗಾಡಿ ಇಳಿದು ತಳ್ಕೊಂಡು ಹೋಗ್ತಾ ಇದ್ರೆ? ಯಾರೇನಾದರೂ ಅಂದ್ಕೊಳ್ಳಿ, ಏನೋ ಬಿಡ್ರಪ್ಪ, ಇದೊಂದು ಕಾಟ ಒಟ್ಟಿನಲ್ಲಿ. ಇದು ನಿಂಗೆ ಬೇಕಿತ್ತ ಮಗನೇ? ಈ ಗಾಡಿನ ತಳ್ಳೋದಕ್ಕಂತೂ ನನ್ನ ಕೈಯಲ್ಲಿ ಆಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ವೆಯ್ಟು. ಅದರಲ್ಲೂ ಏನಂದರೆ ಪಂಚರ್ ಆಗಿರೋ ಗಾಡಿ ತಳ್ಳೋದಕ್ಕಂತೂ ಇನ್ನೂ ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕೆ ಗಾಡಿನ ಸ್ಟಾರ್ಟ್ ಮಾಡಿಬಿಟ್ಟು ಸೆಕೆಂಡ್ ಗೇರಲ್ಲಿ ಹಾಕಿ ಬಿಟ್ಬಿಟ್ಟಿದ್ದೀನಿ. ಎಲ್ಲ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ ಒಟ್ಟಿನಲ್ಲಿ. ನಿಲ್ದಾಣಕ್ಕೆ ತಳ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಅಂತ ತಳ್ಳಕ್ಕಾಗುತ್ತೆ ಗುರು? ನನ್ನ ಕೈಲಂತೂ ತಳ್ಳಕ್ಕಾಗಿಲ್ಲ. ಸೀಟ್ ಮೇಲೆ ಕುತ್ಕೊಂಡು, ಮುಂದೆ ಟ್ಯಾಂಕ್ ಮೇಲೆ ಕುತ್ಕೊಂಡು ಹೋಯ್ತಾ ಇದ್ದೀನಿ. ಏನೇನಾಗುತ್ತೆ ಅಣ್ಣ, ಬಂದ್ಬಿಡ್ರಿ, ಬಂದ್ಬಿಡ್ರಿ, ಬಂದ್ಬಿಡ್ರಿ. ಇಲ್ಲ, ಇಲ್ಲಿ ಒಬ್ಬರನ್ನ ಕೇಳಿದೆ, ಒಂದು ಆಟೋ ಡ್ರೈವರ್ ಹೇಳಿದ್ರು ಮುಂದೆ ಎಲ್ಲೋ ರೈಟ್ ತಗೋಬೇಕು ಅಂತ. ಆ ಕಡೆ ಇನ್ನು ಹೋಗ್ತೀರಾ, ತುಂಬ ದೂರ ಆಗುತ್ತೆ, ಹತ್ರದಲ್ಲೇ ಐತೆ, ಒಂದು 1 ಕಿಲೋಮೀಟರ್ ತಳ್ಳಬೇಕಾಗುತ್ತೆ, ಸೊ ಹೋಗಿ ಅಂತ ಅಂದ್ಬಿಟ್ಟು ಅಂದರು. ನಾನು ಹೋಗ್ತಾ ಇದ್ದೀನಿ. ಮಳೆ ಬೇರೆ ಬರೋ ಥರ ಇದೆ, ನೋಡ್ಬೇಕು ಏನೇನಾಗುತ್ತೆ ಎಲ್ಲ ಅಂತ.
ಹಂಗೆ ಏನೋ ಓಡಿಸ್ಕೊಂಡು ಬಂದೆ ಗುರು, ಆದರೆ ಫುಲ್ ಬೀಡಿಂಗ್ ಎಲ್ಲ ಬಿಚ್ಕೊಬಿಟ್ಟೈತೆ. ಹಿಂಗೆ ಹೋಗ್ಬಿಟ್ರೆ ಮತ್ತೆ ಟೈರ್ ಏನಾದರೂ ಆಗೋದು. ಯಾಕೆ ರಿಸ್ಕ್ ತಗೊಳ್ಳೋದು ಬೇಡ ಅಲ್ವಾ? ರಿಸ್ಕ್ ತಗೊಳ್ಳೋದು ಬೇಡ, ಅದಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು ತಳ್ಳಲಿಕ್ಕೆ. ಹುಡುಗಿರೆಲ್ಲ ನೋಡಿಬಿಟ್ಟು ಕಿಚ್ ಕಿಚಿ ಅಂತ ನಗ್ತಿದ್ದಾರೆ, ನಮಗೆಲ್ಲ ಬೇಜಾರಾಗ್ತಾ ಇದೆ. ಫಸ್ಟ್ ಗೇರ್ಗೆ ಹಾಕಮ್ಮ, ಮುಂದೆ ನಡಿಯಮ್ಮ ಅಷ್ಟೇ. ಇಲ್ಲಿ ತನಕ 2 ಕಿಲೋಮೀಟ್ರ್ ತಳ್ಕೊಂಡು ಬಂದೆ ಗುರು. ಆಮೇಲೆ ಇನ್ನೂ 2 ಕಿಲೋಮೀಟ್ರ್ ಹೋಗ್ಬೇಕು ಅಂತವ್ರೆ. ನನಗೆ ಅನಿಸ್ತದೆ. ಯಪ್ಪ ಯಪ್ಪ, ಫೈನಲಿ ಗುರು ಬಂದೆ ಹತ್ರ. ನಡ್ಕೊಂಡು ಬರ್ರಪ್ಪ. ಓಹೋ ಇರೋಣ ಯಾಕಣ ಆಯ್. ಮಮ್ಮಿ ಬೇಡ ಬೇಡ, ಹೋಗಿ ಹೋಗಿ ಏನು ಮಾಡ್ತಾರ ತಿಕ್ಕ ನನಗೆ. ಇರಪ್ಪ ಕಾಟರಾಜ. ನಾ ಕಾಯುತ್ತಿರುವೆ ಪಂಚರ್ಗಾಗಿ, ಅಣ್ಣ ನೀವೆಲ್ಲಿ? ಫೈನಲಿ ರೀಚ್ ಆದ್ವಿ ಗುರು. ಯಪ್ಪ ಯಮ್ಮ. ಕೊನೆಗೂ ಬಂದು ಸೇರ್ಕೊಂಡು 2 ಕಿಲೋಮೀಟ್ರ್, ಎಲ್ಲಿ 2 3 4 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ತಳ್ಳಿದಿರೋದು ಬಿಡು ಈ ಗಾಡಿನ. 4 ಕಿಲೋಮೀಟ್ರ್ ಅಲ್ಲಿ.
ಬೀಡಿಂಗ್ ಎಲ್ಲ ಬೈಕ್ ಬಂದು ಬಿಟ್ಟಿದೆ ಇವ್ರಿಗೆ. ಹಾಂ, ಸಿಕ್ಕಾಪಟ್ಟೆ ಟೈರ್ಡ್ ಆಗೋಯ್ತು.
ಅಂಕಲ್ಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದ್ದಂಗಿದೆ, ಎಷ್ಟು ಬೇಗ ಬೇಗ ಕೆಲಸ ಮಾಡ್ತಿದ್ದಾರೆ ಅಂತಂದರೆ. ನಾನು ಸ್ವಲ್ಪ ಸ್ಪೀಡಲ್ಲೇ ಇಟ್ಟಿದ್ದೀನಿ ಇದು, ಆದರೆ ಆ ಅಂಕಲ್ ಸ್ವಲ್ಪ ಕೆಲಸನೂ ಚೆನ್ನಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿದ್ರು. ಟೈರ್ ಬಿಚ್ಚಿದ್ದಾಗಲಿ, ಅದು ಆ್ಯಕ್ಚುಲಿ ಸ್ವಲ್ಪ ಗಟ್ಟಿ ಇದೆ ಟ್ಯೂಬು, ಆದರೂ ಟಕ್ ಅಂತ ಬೇಗ ತೆಗೆದುಬಿಟ್ರು ಅವರು. ಅಂಕಲ್ ಅಲ್ವಾ, ಏಜ್ ಜಾಸ್ತಿ ಆಗಿದೆ, ಬೇಗ ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಆದರೆ ಅಂಕಲ್ ತುಂಬ ಬೇಗ ಬೇಗ ಕೆಲಸ ಮಾಡ್ತಿದ್ದಾರೆ. ಒಂದು 10 ನಿಮಿಷ ಒಳಗಡೆ ಮುಗಿಸ್ಬಿಡ್ತಾರೇನೋ.
ಮೊಳೆ ಚುಚ್ಕೊಂಡಿತ್ತು, ಕಿತ್ತಾಕ್ದೆ. ಇಮಿಡಿಯೇಟ್ ನೋಡಿದೆ, ಇಮಿಡಿಯೇಟ್ ಹಂಗೆ ಗಾಳಿ ಎಳೆದು ಬಿಡ್ತು, ಟಕ್ ಅಂತ ಹಂಗೆ ತೆಗೆದ್ಬಿಟ್ಟೆ ಅದನ್ನು.
ಎತ್ತದಾಯಿತು.
ಹಾಂ, ಇಷ್ಟಿತ್ತು.
ಆಣೆ ಎತ್ತದಾಯಿತು. ಯಾರು ಬೇಕೋ ಚೆಕ್ ಮಾಡ್ಬೋದು.
ಹಂಗೆ ಚುಚ್ಕೊಂಡಿದ್ದು ಗಾಳಿ ಇಳೀತು, ಇಮಿಡಿಯೇಟ್ ಹಂಗೆ ಇಳಿದ್ಬಿಟ್ಟು ಅದು ತೆಗೆದ್ಬಿಟ್ಟು ಗಾಡಿ ಮುಂದೆ ಮೂವ್ ಮಾಡಿದೆ. ಇಲ್ಲ ಅಂದಿದ್ರೆ ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ನಾಲ್ಕೈದು ಆಗ್ತಿತ್ತು ಅಲ್ವಾ?
ನೋಡಿ ಗುರು, ಗೊತ್ತಾಯ್ತಾ ಎಷ್ಟು ಕಷ್ಟ ಇದೆ ಅಂತಂದ್ಬಿಟ್ಟು. ಅದು ಬೆಂಗಳೂರಲ್ಲಿ 4 ಕಿಲೋಮೀಟ್ರು, ಅದು ಪೆಟ್ರೋಲೇ ಖಾಲಿಯಾಗಿದೆ ಅಂತಂದ್ಬಿಟ್ಟು ಒಂದಿಬ್ಬರ ಹತ್ರ ಕೇಳಿದ್ರು. ಬಟ್ ನನ್ನ ಗಾಡಿ ಪಂಚರ್ ಆಗಿತ್ತು. ಬಟ್ ಇಬ್ಬರು ಮಾತ್ರ ಕೇಳಿದ್ರು. ನಾನು ಹೆಚ್ಚು ಕಮ್ಮಿ 4 ಕಿಲೋಮೀಟ್ರಿಂದ ತಳ್ಕೊಂಡು ಬಂದಿದ್ದೀನಿ ಗುರು, ಒಂದಲ್ಲ ಎರಡಲ್ಲ 4 ಕಿಲೋಮೀಟ್ರಿಂದ ತಳ್ಕೊಂಡು ಬರ್ತಿದ್ದೀನಿ. ಯಾರ ಏನಾಯ್ತಪ್ಪ ಅಂತ ಕೇಳಿದವರಿಲ್ಲ. ಆದರೆ ಬಟ್ ಒಂದು ಇಬ್ಬರು ಮಾತ್ರ ಕೇಳಿದ್ರು. ಅದರಲ್ಲಿ ಒಬ್ಬರು ಬಂದುಬಿಟ್ಟು ನಮ್ಮ ಫಾಲೋವರು, then ಇನ್ನೊಬ್ಬರು ಬಂದುಬಿಟ್ಟು ಅನ್ನೋನ್ ಪರ್ಸನು. ಆದರೆ ಕೇಳಿದ್ರು ಅವರು, ಏನಾಯಿತು ಬ್ರದರ್, ಹೆಲ್ಪ್ ಬೇಕಂತ ಅಂದ್ಬಿಟ್ಟು. ಬಟ್ ಪಂಚರ್ ಆಗಿದೆ ಅಲ್ವಾ, ಸೊ ಏನು ಹೆಲ್ಪ್ ಮಾಡೋಕ್ಕಾಗುತ್ತೆ, ತಳ್ಳಲೇಬೇಕು ನಾವು ಗಾಡಿ, ಬೇರೆ ಏನು ಆಪ್ಷನ್ ಇಲ್ಲ ಅದರಲ್ಲಿ. ಇನ್ನು ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಟೈರೆಲ್ಲ ಬಿಚ್ಚಿಬಿಟ್ಟು ಎತ್ಕೊಂಡು ಹೋದರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಆಗಲ್ಲ. ಈ ಟ್ರಾಫಿಕಲ್ಲಿ ಜನಗಳ ಹತ್ರ ಎಲ್ಲಿ ಬಿಟ್ಟು ಎಲ್ಲಿ ಹೋಗೋಕ್ಕಾಗುತ್ತೆ.
ಎಲ್ಲ ಕ್ಲೀನಾಗಿ ಟೈರ್ ಎಲ್ಲ ಬಿಚ್ಚಿಬಿಟ್ಟು ಕ್ಲೀನಾಗಿ ಚೆಕ್ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಗುರು ನೋಡ್ತಾ ಇರೋದು ಈ ಥರ ಚೆಕ್ ಮಾಡೋರ್ನ.
ನೋಡಿ.
ಹಾಂ, ಇದು ಈ ಟೈರ್ ಪೀಸ್ ಹಾಕ್ಬಿಡಿ ಅಲ್ಲಿ.
ಬೇಡ. ಅದು ಪ್ಯಾಕ್ ಆಗ್ಬೇಕು. ಅವರು ಟ್ಯೂಬ್ ಯಾಕೆ ಕತ್ತಾಕ್ತಾರೆ ಪೀಸದ.
ಹಾಂ.
ಒಟ್ನಲ್ಲಿ ಅಂಕಲ್ ಏನೋ ಮಾಡ್ತಾ ಇದ್ದಾರೆ, ಒಟ್ನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಬಟ್ ಟ್ಯೂಬ್ಗೇನೋ ಪಂಚರ್ ಹಾಕಿದ್ರು, ಬಟ್ ಟೈರ್ಗೆ ಸೊಲ್ಯೂಷನ್ ಯಾಕೆ ಹಾಕ್ತಿದ್ದಾರೆ, ಅದು ಯಾಕೆ ಪರ್ಚ್ತಾ ಇದ್ದಾರೆ, ನನಗಂತೂ ಚೂರು ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಎಕ್ಸ್ಪೀರಿಯನ್ಸ್ ಪರ್ಸನ್ ಅಲ್ಲ, ಒಟ್ಟಿನಲ್ಲಿ ಏನೋ ಒಂದು ಕಾರಣ ಇರುತ್ತೆ ಬಿಡಿ. ಇಲ್ಲಾಂದರೆ ಸುಮ್ಮನೆ ಆ ಥರ ಮಾಡೋದಕ್ಕೆ ಅವ್ರಿಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತನಾ? ಇಲ್ಲ, ಏನೋ ಮಾಡ್ತಿದ್ದಾರೆ ಒಟ್ಟಿನಲ್ಲಿ. ಅಲ್ಲಿ ಏನೋ ಮೊಳೆ ಒಂದು ಚುಚ್ಕೊಂಡಿತ್ತು ಅಷ್ಟೇ, ಅರ್ಧೋಗಿರೋದು ಇಂಥದ್ದು ಏನೂ ಇಲ್ಲ.
ಏನು ಮಾಡ್ತಾವ್ರೆ? ಹಾಂ, ಇದೇನು ಗುರು ಇದು? ಟ್ಯೂಬ್ ಪಂಚರ್ ಆಗಿರೋದು ನೋಡಿದ್ದೀನಿ, ಟೈರ್ಗೆ ಹಾಕ್ತಾರಲ್ಲ ಇವರು ಸ್ಟಿಕ್ಕರು. ಓ, ಮುಗೀತು ಮುಗೀತಪ್ಪ. ನಾನೆಲ್ಲೋ 100 ರುಪೀಸಲ್ಲಿ ಆಗುತ್ತೆ ಅಂತ ಅನ್ಕೊಂಡೆ. ಹೊಗೆ ಗ್ಯಾರಂಟಿ ಇದೆ, ಬಿಡಲ್ಲ ನನಗೆ. ನನಗೆ ಅರ್ಥ ಆಯಿತು, ನನಗೆ ಅರ್ಥ ಆಯಿತು. ಟ್ಯೂಬ್ಗೆ ಓಕೆ,
ಅದು ಏನಕ್ಕೆ ಹಾಕಿದ್ರು ಅಂತ ನನಗೂ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ.
ಟ್ಯೂಬ್ಗೆ ಹಾಕಿದ್ದಾರೆ ಓಕೆ, ಒಪ್ಕೊತೀನಿ. ಆದರೆ ಟೈರ್ಗೆ ಯಾರಾದರೂ ಪಂಚರ್ ಹಾಕೋರಿದ್ದಾರಾ? ಆ್ಯಕ್ಚುಲಿ ಟ್ಯೂಬ್ ಪೀಸ್ ಒಂದು ಇಟ್ಟಿದ್ದಲ್ಲಿ, ಟ್ಯೂಬ್ ಪೀಸ್ ಯಾವುದೋ ವೇಸ್ಟ್ ಪೀಸ್ ಇಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು. ಇವ್ರು ನೋಡಿದ್ರೆ ಓ ಯಮ್ಮ, ಹೋಯ್ತು ಹೋಗು. ಅವು ಕಟ್ಟಾಗಿದ್ದಾವೆ ಅಂತ ಅಂದ್ಬಿಟ್ಟು ಅದ್ರಿಗೆ ಫೆವಿಕ್ವಿಕ್ ಹಾಕ್ತವ್ರೆ. ಓಕೆ, ಅದೇನು ಪಂಚರ್ ಎಲ್ಲ ಆಯಿತು, ಗಾಡಿ ಎಲ್ಲ ಫಿಕ್ಸ್ ಮಾಡ್ತಾವ್ರೆ. ಫಿಕ್ಸ್ ಯಪ್ಪ ದೇವ್ರೆ, ಏನಂತಾರೋ ಎಷ್ಟು ಹೇಳ್ತಾರೋ ಒಟ್ನಲ್ಲಿ ಗೊತ್ತಿಲ್ಲ, ನೋಡೋಣ.
ಮತ್ತೆ ನಾವು ಹಾಕಬೇಕು, ನೀಟಾಗಿ ಚೆಕ್ ಮಾಡಬೇಕು, ಟೈರ್ ಓಪನ್ ಮಾಡಿ ಟೈರ್ ಚೆಕ್ ಮಾಡಬೇಕು, ಹೋಗಿ ಪ್ಯಾಚ್ ಮಾಡಬೇಕು, ಎಲ್ಲ ಮಾಡಿಲ್ಲ.
ಹೌದು, ಏನೋ ನೋಡಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಾವು ಈ ರ್ಯಾಪಿಡೋ ಮಾಡ್ತಾ ಇರೋದು.
ಹೌದು, ಕಮ್ಮಿ ಕಮ್ಮಿ ನಾನು 200 ರೂಪಾಯಿ ಜಾಸ್ತಿ ಅದು 200 ರೂಪಾಯಿ.
ಹಾಂ,
ಒಂದು ಬಿರಿಯಾನಿ ತಿಂದರೆ ಆಯಿತು 200 ರೂಪಾಯಿ. ಅದು ಒಂದು ಬಿರಿಯಾನಿ ತಿಂದರೆ ಆಯಿತು.
150 ತಗೊಳ್ಳಿ ಹೋಗ್ಲಿ.
ಹಂಗೆಲ್ಲ ಅದು ಪ್ಯಾಚ್ ಮಾಡಿದೆ ಟೈಮ್ಗೆ.
ಇಲ್ಲ, ನಾನು ಇನ್ನೂ ಕೆಲ್ಸಕ್ಕೆ ಹೋಗ್ಬೇಕು, ಇವತ್ತೇ ಬಂದಿದ್ದು.
ಅದು 20 ರೂಪಾಯಿ ಆಯಿತು. ನಮ್ಮ ಹತ್ರ ಹಂಗೆ ಹಂಗೆ ಮಾಡಲ್ಲ ನಾ ಕೆಲಸ, ಕ್ಲೀನ್ಗೆ ಕೆಲಸ ಮಾಡಬೇಕು. ಯಾಕಂದರೆ ಕಸ್ಟಮರ್ ಬರಬೇಕು ಗಿರಾಕಿಯಲ್ಲಿ.
ಕೆಲಸ ಇಷ್ಟ ಆಯಿತು ನನಗೇನು, ಕೆಲಸ ಇತ್ತು, ಕೆಲಸ ತುಂಬ ಇಷ್ಟ ಆಯಿತು.
ಹೆಂಗೆ ಇದ್ದಾರೆ ಈಗ ಒಂದೊಂದು ಹೆಂಗೆ ಹೆಂಗೆ ಓಪನ್ ಮಾಡ್ತಾರೆ, ನಮಗೆ ಆಗಲ್ಲ ಅದು ಕೆಲಸ.
ಹ್ಞೂ, ಹೌದು.
ಏನಿದೆ ನಾವು ಕೆಲಸ ಕ್ಲೀನ್ ಮಾಡಬೇಕು, ಯಾಕೆ ಮತ್ತೆ ಬರಬೇಕು ಗಿರಾಕು, ಅದಕ್ಕೆ ನಾವು.
ಸರಿ ಅಂಕಲ್, ಒಂದು ಹಾಯ್ ಹೇಳಿಬಿಡಿ, ಹಾಯ್ ಹೇಳಿ. <laughs> ಹೆಂಗೋ ಹಂಗೂ ಹಿಂಗೂ ಸ್ವಲ್ಪ ಕೆಲಸ ಮುಗೀತು ಗುರು, ಬಾಯ್.